Hi hello ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪಾ ಅಂದರೆ ಆರ್ ಸಿ ಬಿ ಅವ್ರ ಕಡೆಯಿಂದ ಇನ್ನೂ ಬಿಗ್ ಅಪ್ಡೇಟ್ ಕೂಡ ಬಂದಿದೆ ಅಂತ ಹೇಳ್ಬೋದು. ಮತ್ತು ಈ ಅಪ್ಡೇಟ್ ಬಗ್ಗೆ ನೋಡಿದರೆ ಆರ್ ಸಿ ಬಿ ಅವರು ಅನ್ಬಾಕ್ಸ್ ಇವೆಂಟ್ನ ಈ ಸಲ ಕೂಡ ನಡೆಸ್ತಾ ಇದ್ದಾರೆ. ಮತ್ತು ಈ ಡೇಟ್ ಕೂಡ ಈಗ ಫಿಕ್ಸ್ ಆಗಿದೆ ಅಂತ ಹೇಳ್ಬೋದು. ಮಾರ್ಚ್ ಹದಿನೇಳನೇ ತಾರೀಕು ಈ ಡೇಟು ಫಿಕ್ಸ್ ಕೂಡ ಆಗಿದೆ. ಈ ಇವೆಂಟ್ ಕೂಡ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕೂಡ ಇದು ಕೂಡ ನಡೆಸ್ತಾರೆ ಅಂತ ಹೇಳ್ಬೋದು. ಇದು ಕೂಡ ಈವ್ನಿಂಗ್ ನಡೆಸುವಂಥ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ಬೋದು. ಆದ್ರಿಂದ ಇಲ್ಲಿ ಕೂಡ ಹಲವಾರು ಪ್ರೋಗ್ರಾಮ್ಗಳು ಕೂಡ ಇರುತ್ತೆ ಅಂತ ಹೇಳ್ಬೋದು. ಹಲವಾರು ಈವೆಂಟ್ಗಳು ಇರೋದ್ರಿಂದ ಈ ಸಲ ರಜತ್ ಪಾಟೀದಾರ್ ಅವರು ಇಲ್ಲಿ ಮುಖ್ಯ ಪಾತ್ರ ವಹಿಸ್ ಕೂಡ ವಹಿಸ್ತಲೇ ಇದ್ದಾರೆ ಅಂತ ಹೇಳ್ಬೋದು. ಮತ್ತು ಡಬ್ಲ್ಯೂ ಪಿ ಎಲ್ ಯಾವ ಥರ ಕ್ವಾಲಿಫಿಕೇಷನ್ ಆಗು ಡಿಪೆಂಡ್ ಕೂಡ ಆಗಿರ್ತಾರೆ ಅಂತ ಹೇಳ್ಬೋದು. ಆದ್ದರಿಂದ ಆರ್ ಸಿ ಬಿ ಅವರು ಅನ್ಬಾಕ್ಸ್ ಇವೆಂಟ್ ಕೂಡ ಕನ್ಫರ್ಮ್ ಕೂಡ ಆಗಿದೆ. ಅದು ಅವರು ಪ್ಲೇ ಆಫ್ ಹೋಗಲಿ, ಫೈನಲ್ ಹೋಗಲಿ ಅಥವಾ ಯಾವುದೇ ಇರಲಿ, ಆರ್ ಸಿ ಬಿ ಅವರು ಅನ್ಬಾಕ್ಸ್ ಇವೆಂಟ್ ಕೂಡ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ರಜತ್ ಪಾಟೀದಾರ್ ಆಗಿರ್ಬೋದು, ಮತ್ತು ಪ್ರಾಕ್ಟೀಸ್ ಸೆಷನ್ ಆಗಿರ್ಬೋದು, ಮತ್ತು ಇನ್ನು ಕೆಲವು ಅಪ್ಡೇಟ್ಗಳು ಕೂಡ ಇನ್ನು ಬರೋದು ಬಾಕಿ ಕೂಡ ಇದೆ. ಮತ್ತು ಯಾವ ಥರ ಅಪ್ಡೇಟ್ಗಳು ಬರ್ತವೆ ಅಂತ ನಮ್ಮ ಚಾನಲಲ್ಲಿ, ಯೂಟ್ಯೂಬ್ ಚಾನಲಲ್ಲಿ ಇನ್ನೂ ಕೂಡ ಅಪ್ಡೇಟ್ಗಳನ್ನ ಕೂಡ ನಾವು ತಿಳಿಸ್ಕೊಡ್ತಾ ಬರ್ತೀವಿ. ನಮ್ಮ ಚಾನಲ್ಗೆ ಆ ಥರ ಇದೇ ಥರ ಸಪೋರ್ಟ್ ಕೂಡ ಮಾಡ್ತಾ ಬನ್ನಿ ಅಂತ ಇನ್ನು ತಿಳಿಸ್ತಾ, ವಿಡಿಯೋ ನೋಡಿದ್ದಕ್ಕಾಗಿ thanks for watching. ಇದೇ ಥರ ಸಪೋರ್ಟ್ ಕೂಡ ಮಾಡ್ತಾ ಇರಿ ಅಂತ ಇನ್ನು ತಿಳಿಸ್ತಾ, ಇನ್ನು ಆರ್ ಸಿ ಬಿ ಇವೆಂಟ್ಗೆ ಕೂಡ ಈ ಸಲ ಕೂಡ ಟಿಕೆಟ್ ಕೂಡ ಪ್ರೈಸ್ನ ಕೂಡ ಇಡ್ತಾರೆ ಅಂತ ಹೇಳ್ಬೋದು. ಮತ್ತು ಇದನ್ನು ಕೂಡ ಲೈವ್ ಟೆಲಿಕಾಸ್ಟ್ ಕೂಡ ಮಾಡ್ತಾರೆ. ವಿಡಿಯೋ ನೋಡೋದಕ್ಕಾಗಿ thanks.